Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಈಗ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ತಾ ಬಂದಿದೆ, ನೋಡ್ತಾ ಇರ್ಬೋದು. ಯಜಮಾನ್ರು ಕೆಲಸಕ್ಕೆ ಹೋಗಿದ್ದಾರೆ. ಇವತ್ತು ಒಬ್ಬರು ಬಂದಿದ್ದಾರೆ ಕೆಲಸಕ್ಕೆ, name ಬೋರ್ಡ್ನ ಫಿಕ್ಸ್ ಮಾಡೋಕ್ಕೆ. ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ ಆಲ್ರೆಡಿ. ಇವಾಗ ನಾನು ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಒಂದು ಒಂದು ಗಂಟೆ ಆಯಿತು ಅಂತ ಅಂದ್ಕೊಳ್ತೀನಿ. ತುಂಬ ಜನ guess ಮಾಡಿದ್ದೀರಾ ಏನು ಅಂತ ಹೆಸರನ್ನ. ತುಂಬ ಖುಷಿ ಆಯಿತು. ತೋರಿಸ್ತೀನಿ ನಿಮಗೆ ಅಲ್ಲೋದರೆ, ಹೇಗಿದ್ರು ಹಾಕಿರ್ತಾರಲ್ಲ, ಇವಾಗ ಹಾಕ್ತಾಯಿದ್ರೆ ಅಕಸ್ಮಾತ್ ತೋರಿಸ್ತೀನಿ, ಇಲ್ಲಾಂತಂದರೆ ಹಾಕಿದ ಮೇಲೆ ಸಂಜೆ ಆದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಟೀ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಟೀ ಆಗಿದೆ, ಅದನ್ನು ಸೋಸ್ಕೊಂಡು ತಗೊಂಡೋಗಿ ಅವ್ರಿಗೆ ಕೊಡಬೇಕು. ಈಗ ಹನ್ನೊಂದು ಗಂಟೆಗೆ ಒಂದು ಸಲ ಟೀ ಮತ್ತು ಸಂಜೆ ನಾಲ್ಕು ಗಂಟೆ ಒಂದು ಸಲ ಟೀ ಕೊಟ್ಟರೆ ಕೆಲಸದವರಿಗೆ ಆಯಿತು. ಆಮೇಲೆ ಟೈಲ್ಸ್ ಹಾಕೋರು ಬಂದು ಬುಧವಾರ ಬರ್ತೀನಿ ಅಂತ ಹೇಳಿದಾರಂತೆ. ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಅಲ್ಲಿಂದ ನಾನು ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬಂದೆ. ತಿಂಡಿ ಬೇರೆ ತಿಂದಿದ್ದಿರಲಿಲ್ಲ, ಹಾಗಾಗಿ ಅಲ್ಲಿಂದ ಬಂದು ನಾನು ತಿಂಡಿ ತಿಂದು ಸ್ವಲ್ಪ ಬಟ್ಟೆಗಳಿದ್ವು, ಬಟ್ಟೆ ನೆನೆ ಇಟ್ಕೊಂಡು ಅದೇ ಒಂದಿಷ್ಟು ಬಟ್ಟೆ ಒಗೆದಿಟ್ಟಿದ್ದೀನಿ, ಒಣಗಾಕಿಲ್ಲ ಇನ್ನೂ. ಅಷ್ಟರೊಳಗೇ ಹಸ್ಬೆಂಡ್ ಕೂಡ ಮತ್ತೆ ಊಟಕ್ಕೆ ಬಂದರು. ನಾನು ಬಟ್ಟೆ ಇನ್ನೂ ಅರ್ಧ ಒಗೆದಿದ್ದೆ, ಅವಾಗೇನೋ ಊಟಕ್ಕೆ ಬಂದರು. ಅವ್ರಿಗೆ ಊಟಕ್ಕೆ ಕೊಟ್ಟು ಕಳಿಸಿ ಆಮೇಲೆ ಮನೇಲಿರೋದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಅವಿಷ್ಟು ಬಟ್ಟೆ ಒಗೆದು ಮತ್ತು ಇವಿಷ್ಟು ಪಾತ್ರೆಗಳನ್ನ ತೊಳೆದು ಈಗ ಆಗಿದೆ ಟೈಮು ನಾಲ್ಕು ಇಪ್ಪತ್ತಾಗ್ತಾ ಬಂದಿದೆ. ಈಗ ನೋಡ್ತಾ ಇರ್ಬೋದು, ಒಂದು ಒಲೆಯಲ್ಲಿ ಹಾಲು ಕಾಯೋಕೆ ಇಟ್ಟಿದ್ದೀನಿ, ಒಂದು ಒಲೆಯಲ್ಲಿ ಸ್ನಾನಕ್ಕೆ ನೀರಿಗೆ ಇಟ್ಕೊಂಡಿದ್ದೀನಿ. ಇವಾಗ ಸ್ನಾನ ಮಾಡಿಕೊಂಡು ಮತ್ತೆ ಟೀ ಮಾಡಿಕೊಂಡು ಮತ್ತೆ ಅವ್ರಿಗೆ ಒಯ್ದು ಕೊಟ್ಟು ಬರಬೇಕು. ಅಲ್ಲಿಂದ ಬಂದು ಮತ್ತೆ ಅಡುಗೆ ಮಾಡಬೇಕು. ಇವತ್ತಂತೂ ತುಂಬ ಕೆಲಸ ಅನ್ನಿಸ್ಬಿಡ್ತು ನನಗೆ. ಈ ಮನೆಯದು ಕೆಲಸ ಸ್ಟಾರ್ಟ್ ಆದರೆ ಇದೇ ಥರ ನನಗೆ ಇಷ್ಟು ಕೆಲಸಗಳು ಜಾಸ್ತಿ ಒಂದು ಸ್ವಲ್ಪ. ಅಂದರೆ ಅವ್ರಿಗೂ ಅಲ್ಲಿ ಟೀ ಕೊಡೋಕ್ಕೆ ಅಂತ ಒಂದು ಎರಡು ಮೂರು ಸಲ ಓಡಾಡಬೇಕು.
ಮತ್ತೇನಾದರೂ ಅವ್ರು ಬಿಟ್ಟೋಗಿದ್ರೆ ತಗೊಂಡೋಗಿ ಕೊಡಬೇಕು. ಆಮೇಲೆ ಮತ್ತೇನಾದರೂ ಬೇಕು ಅಂದರೆ ತನ್ ತಗೊಂಬರ್ಬೇಕು. ಮತ್ತು ಅವ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಅವಾಗ ಅಡುಗೆ ಮಾಡಬೇಕು, ಮತ್ತು ಸಂಜೆ ಅಡುಗೆ ಮಾಡಬೇಕು, ಬರೀ ಇದೇ ಆಗುತ್ತೆ. ಹಾಗಾಗಿ ಈಗ ಟೈಮ್ ನಾಲ್ಕೂವರೆ ಆಗ್ತಾ ಬಂದಿದೆ. ಇವಾಗ ಸ್ನಾನ ಮಾಡಿಕೊಂಡು ಮತ್ತೆ ಟೀ ಮಾಡ್ಕೊಂಡು ಅವ್ರಿಗೆ ಒಯ್ಬೇಕು. ಏನೇನಾಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ, ಬನ್ನಿ. ಈಗ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ಸಕ್ಕರೆ ಟೀ ಪುಡಿ ಇರಲಿಲ್ಲ, ಅದನ್ನು ಸಕ್ಕರೆ ಟೀ ಪುಡಿ ಒಂದೆರಡು ಬಿಸ್ಕೆಟು ತೊಗೊಂಬಂದಿದ್ದೀನಿ. ಈಗ ಟೀ ಮಾಡ್ಕೊಂಡು ಹೋಗಬೇಕು. ಫೋನ್ ಮಾಡಿ ಕೇಳ್ತೀನಿ ಫಸ್ಟು ಎಷ್ಟು ಜನ ಇದ್ದಾರೆ ಅಂತ ಕೇಳಿಬಿಟ್ಟು ಆಮೇಲೆ ಹೋಗೋಣ ಬನ್ನಿ. ಇವತ್ತು ಬಂದು ಮೇಲೆ ಬೋರ್ಡ್ ಹಾಕಿದ್ದಾರೆ, ಲಕ್ಷ್ಮೀ ನಿವಾಸ ಅಂತ. ಇದೊಂದು ಹೂವಿಂದೊಂದು ಹಾಕಿದ್ದಾರೆ. ಮತ್ತು ಇಲ್ಲಿ ಮೆಟ್ಲಿರಲಿಲ್ಲಲ್ಲ, ಇಲ್ಲಿ ಮೂರು ಮೆಟ್ಲು ಮಾಡಿದ್ದಾರೆ. ಇದೊಂದಿಷ್ಟು ರೆಡಿ ಮಾಡಿ ಇದೊಂದಿಷ್ಟು ರೆಡಿ ಮಾಡಿದ್ದಾರೆ, ಚೆನ್ನಾಗಾಗಿದೆ.
ನನ್ನ ಫೋನಲ್ಲಿ
ಆಯ್ತಿಲ್ಲಿ.
ಆ ಮಗುವಿನ ಹಾರ್ಟ್ ಬೀಟ್ ಸರಿ ಇಲ್ಲ ನನ್ಗನ್ಸುತ್ತೆ. ಅಬ್ನಾರ್ಮಲ್ ಏನಾದ್ರೂ ಅದು ಬೋರ್ನ್ ಆಗ್ತಾ ಇದೆ, ಹುಟ್ಟಬಹುದು ಅದು.
ನಾನು ನನಗೆ ಹಾಕ್ಯಂತೇನೆ, ನೀನು ನಿನಗೆ ಹಾಕ್ಯ,
ಅದರಿಂದ ಮತ್ತೆ ಸುಮ್ಮನೆ ನಾಳೆ ಬೇರೆ ತೊಂದರೆಗಳು ಕಾಣಿಸ್ಕೋಬೇಕು.
ಹೌದಾ?
ಹ್ಞೂ.
ಅದು.
ಇವತ್ತು ನಮ್ಮ ನಮ್ಮ ಮನೆಯದು ಬೋರ್ಡ್ ಹಾಕಿದ್ವಲ್ಲ, ಅದಕ್ಕೆ ಹಾಕಿದ್ದೆ ನಾನು ಗೆಸ್ ಮಾಡಿರಿ ಅಂತ.
ಹ್ಞೂ ಹ್ಞೂ
ತುಂಬ ಜನ ಗೆಸ್ ಮಾಡ್ಯಾರೆ ಕರೆಕ್ಟಾಗಿ ಲಕ್ಷ್ಮೀ ನಿವಾಸ ಅಂತ.
ಹ್ಞೂ
ಅದಕ್ಕೆ ಹೇಳು, ಅದು ಲಕ್ಷ್ಮಿ ಅಂದರೆ ಯಾರು, ಯಾಕೆ ಆ ಥರ ಹೆಸರು ಇಡ್ಬೇಕಂತ ಅಂದ್ಕೊಂಡೆ?
ನಮ್ಮ ತಾಯಿ ಹೆಸರು ಅದು.
ಹ್ಞೂ.
ಅದಕ್ಕೆ ನಾನು ಮನೆಗೆ ಇರಲಿ ಅಂತ ಹಾಕ್ಸಿರೋದು.
ಅದೇ ಹೆಸರು ಅಂತ ಯಾಕೆ?
ಹ್ಞೂ. ನಮ್ಮ ನಮ್ಮ ಅಜ್ಜಿ ಹೇಳಿತ್ತು, ನಮ್ಮ ಅಮ್ಮನ ಹೆಸರು ಲಕ್ಷ್ಮಮ್ಮ ಅಂತ ಹೇಳಿ, ಲಕ್ಷ್ಮಿ ಅಂತ ಹೇಳಿ.
ಹ್ಞೂ.
ಅದಕ್ಕಾಗಿ ನಮ್ಮ ಅವ್ವನ ಹೆಸರು ಲಕ್ಷ್ಮಿ ಅಂತಲೂ ಗೊತ್ತಾಗಿ ನನ್ನ ಮನೆ ಒಳಗೆ ನನ್ನ ಮನೆ ಹೆಸರು ಲಕ್ಷ್ಮೀ ನಿವಾಸ ಅಂತ ಇಡ್ಬೇಕಂತನೂ ಭಾಳ ದಿನದ ಕನಸಿತ್ತು, ಈಗ ಈಡೇರೈತಿ. ಅದು ಭಾರಿ ಖುಷಿ ಆಯ್ತು ನಂಗೆ ಅದು ಹೆಸರು ಬರ್ತಿದ್ದು ನೋಡಿ.
ಖುಷಿ ಆಯ್ತಾ?
ಹ್ಞೂ. ಅದಕ್ಕೆ ಒಳ್ಳೇದೊಂದು ಎಷ್ಟೇ ಕಾಸ್ಟ್ಲಿ ಆಗಲಿ ಅದಕ್ಕಷ್ಟೇ ಒಳ್ಳೆ ಎಂಥ ಕಾಸ್ಟ್ಲಿ ಆಗಲಿ ಅದಕ್ಕಷ್ಟೇ ಪೇಂಟ್ ತಗೊಬಂದು ಅದೊಂದು ಹೆಸ್ರಿಗೆ ನಾನು ಪೇಂಟ್ ಮಾಡ್ತೀನಿ.
ಹ್ಞೂ. ಅದೊಂದು ಹೆಸ್ರಿಗೆ ಪೇಂಟ್ ಮಾಡ್ತೀಯ, ಇನ್ನು ಉಳ್ಕಿದ್ದೆಲ್ಲ ಹಾಗೆ.
ಹ್ಞೂ ಹ್ಞೂ ನಮ್ಮವ್ವನ ಹೆಸ್ರಿಗೆ. ಅದು ಸೆಕೆಂಡ್ರಿ, ನಮ್ಮವ್ವನ ಹೆಸ್ರಿಗೆ ಮಾತ್ರ ಎಂಥ ಕಾಸ್ಟ್ಲಿ ಇರಲಿ ನಾನು ಕಷ್ಟಪಟ್ಟು ದುಡಿದು ಏನಾರ ಮಾಡಿಯಾದರೂ ಅದಕ್ಕೆ ಒಂದು ಪೇಂಟ್ ತಂದು ಮಾಡ್ತೇನೆ ನಾನು.
ಹಾಂ ಹಾಂ. ಈಗ ಯಾರು ದುಡ್ದಿದ್ರಂಗೆ ಮಾಡ್ತಿದ್ದಾರೆ ಮತ್ತೆ?
ಈಗೂ ನಾನು ದುಡ್ದಿರೋದೇ, ಆದ್ರೆ ಅದಕ್ಕಂತ ಹೇಳಿ ಈಗ ಕಲರ್ ಮಾಡೋಕ್ಕಾಗಲ್ಲ.
ಹಾಂ. ಹ್ಞೂ.
ಅದೊಂದು ಹೆಸ್ರಿಗೆ ನಾನು ಗೃಹ ಪ್ರವೇಶಕ್ಕೆ ಅದೊಂದು ಹೆಸ್ರಿಗೆ ಮಾತ್ರ ನಾನು ಮಾಡಲೇಬೇಕು, ಮಾಡೇ ಮಾಡ್ತೀನಿ.
ಖುಷಿ ಆತಾ ಒಟ್ಟು?
ಹ್ಞೂ, ನನಗೆ ಇವತ್ತು ನೆಮ್ಮದಿ ಆಯ್ತು, ನನ್ನ ಜನ್ಮನ ಸಾರ್ಥಕ ಆತು.
ಹ್ಞೂ.
ಇನ್ನೊಂದು ಐತಿ ಆಸೆ, ನನ್ನ ಗಾಡಿ ಬ್ಯಾಕ್ ಸೈಡು ನಮ್ಮ ಅಪ್ಪನ ಹೆಸ್ರು ಹಾಕ್ಸ್ಬೇಕಂತ.
ಏನು? ಗಾಡಿ ಬ್ಯಾಕ್ ಸೈಡು ಯಾಕೆ?
ಹ್ಞೂ
ಫ್ರಂಟಿಗೆ ನನ್ನ ಹೆಸ್ರು ಐತೆ ಅಂತನಾ?
ಹ್ಞೂ. ಹಡ್ದಿರೋ ತಾಯಿ ಹೆಸ್ರು ಹಾಕ್ಸೀನಿ, ಜೀವ ಕೊಟ್ಟು ತಂದಿರೋ ಹೆಸರು ಎಲ್ಲಿ ಇಲ್ಲಲ್ಲ, ಅದಕ್ಕಾಗಿ.
ಹ್ಞೂ. ಅದಕ್ಕೆ
ಅಂದರೆ ಎಲ್ಲನೂ ಈಗ ಎಲ್ಲ ಕಡೆನೂ ಅರ್ಜುನನ ಅಂತ ಕೂಗೋದು ನನಗೆ, ಅದು ಒಂದು ಖುಷಿ ಐತಿ. ನಮ್ಮ ಅಪ್ಪನ ಹೆಸರು ಹಿಡ್ದೆ ನಾನು ಕರೆಯೋದು. ಆದರೂ ಒಂಚೂರು ಮನಸ್ಸಿಗೆ ಎಲ್ಲಿ ಅಳಗ್ತತಿ, ನಮ್ಮ ಏನು ನಮ್ಮ ಅಪ್ಪನ ಹೆಸ್ರಿಗೆ ನಾನು ಏನು ಇದು ಮಾಡಲಿಲ್ಲಲ್ಲ ಅಂತ ಹೇಳಿ, ಇಂಥವ್ನ ಮಗ ಬಂದು ಹಿಂಗಾದ ಅಂತ ಹೇಳಿ ಅದು ನಾನು ಸತ್ತರೂ ಅದು ಹೆಸರು ಇರ್ತೈತಲ್ಲ, ಸಾಕು ನಂಗೆ ಅದೇ.
ಏನಂತ?
ನಮ್ಮ ಅಪ್ಪನ ಹೆಸ್ರು ನಾವು ಉಳಿಸ್ದಂಗೆ ಆತು. ನಮ್ಮ ಅಣ್ಣ ಅದಾನಲ್ಲ, ಅವನು ನನ್ನ ಥರನೇ ಯೋಚನೆ ಮಾಡೋದು.
ಹ್ಞೂ
ಆದ್ರೆ ನಮ್ಮ ಅಮ್ಮನ ಕಡೆ ಸಪೋರ್ಟ್ ಜಾಸ್ತಿ ಅವನಿಗೆ.
ಹ್ಞೂ.
ನಮ್ಮಪ್ಪ ಅಂದ್ರೆ ಅಷ್ಟಕ್ಕಷ್ಟೇ ಅನ್ನಿಸ್ತಿತ್ತು ಅವನಿಗೆ. ಬಟ್ ನನಗೆ ಹಂಗಂತಲ್ಲ, ನನಗೆ ನಮ್ಮಪ್ಪ ಅಂದ್ರೆ ಸ್ವಲ್ಪ ಇಷ್ಟ ಅಂತ.
ಆತ
ಏನು ಮಾತಾಡಲಿ
ನಾವು ಒಂದು ಮಾತು ಕೇಳಿದ್ರೆ ನೀನು ನೂರು ಮಾತಾಡ್ತೀಯಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ ಇದು ಆತ ಇಲ್ಲ ಅಂತ.
ನಾನು? ನನಗೂ ಅಕ್ಕರ ತಂಗಿಯರ ಇದ್ದಿದ್ರೆ ನಾ ಆಕೆಗೆ ಕೇಳ್ಬೋದಿತ್ತ, ಅವು ಇಷ್ಟನ ಅಪ್ಪ ಇಷ್ಟನ ಅಂತೇಳಿ
ಏನಂತ? ಈಗ ನಾನು ಏನು ಕೇಳಿದೆ ನಿನಗೆ?
ಎಲ್ಲ ಹೇಳ್ದೆ. ನನ್ನ ನನ್ನ ಈಗ ನನ್ನ ಮನೆ ಹೆಸ್ರಿಂತಾನು ಹೇಳಿ ಕೇಳಿದ್ದು.
ಹಾಂ.
ನಮ್ಮ ಅವ್ವನ ಹೆಸ್ರು ನನಗೆ ಆಸೆ ಇತ್ತು, ಅದನ್ನೇ ಹಾಕ್ಸ್ಬೇಕಂತಿದ್ದೆ. ಎಷ್ಟೇ ಕಷ್ಟ ಆಗಲಿ ಅದಕ್ಕೆ ಒಂದು ಕಷ್ಟ ಅದು ಅಕ್ಷರಕ್ಕೆ ಪೇಂಟ್ ಮಾಡಿಸ್ತೀನಿ.
ಹ್ಞೂ ಹ್ಞೂ
ನಮ್ಮ ಅಪ್ಪನ ಹೆಸ್ರನ್ನ ಗಾಡಿ ಫ್ರಂಟಿಗೆ ಈಕೆ ಹೆಸ್ರು ಐತಿ, ಎಲ್ಲರ ಸೈಡಿಗೆ ಆಗಲಿ ಬ್ಯಾಕ್ ಸೈಡ್ ಆಗಲಿ ನಮ್ಮ ಅಪ್ಪನ ಹೆಸ್ರು ಅದೊಂದು ಹಾಕಿಸ್ಬೇಕು. ನನಗೆ ಅದೊಂದು ಆಸೆ. ಇವತ್ತು ನೆಮ್ಮದಿ ಆಯ್ತು ನನಗೆ ನಮ್ಮ ಅವ್ವನ ಹೆಸ್ರು ಹಾಕ್ಸಿದ್ಕೆ. ನಾನು ದುಡ್ದಿದ್ದಕ್ಕೂ ಸಾರ್ಥಕ ಆಯ್ತು, ನಾನು ಮಾಡಿದ್ದಕ್ಕೂ ಸಾರ್ಥಕ ಆಯ್ತು.
ಹ್ಞೂ ಹೇಳು ವಿಡಿಯೋ ಎಂಡ್ ಮಾಡೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ.
ವಿಡಿಯೋ ಎಂಡ್ ಮಾಡೋಕ್ಕೆ ಲೈಕ್ ಮಾಡಿರಿ.
ಅದನ್ನ ಯಾಕೆ ಕೇಳ್ದಿ ವಿಡಿಯೋ ಎಂಡ್ ಮಾಡೋಕ್ಕೆ ಅಂತ?
ಮತ್ತು ನೀನು ಅಂದಿಲ್ಲ.
ನಾನು ವಿಡಿಯೋ ಎಂಡ್ ಮಾಡ್ತೀನಿ, ನೀನು ಹೇಳು ಅಂತ ಅಂದಿದ್ದು.
ಹ್ಞೂ, ಲೈಕ್ ಮಾಡಿರಿ, ಶೇರ್ ಮಾಡಿರಿ,
ಆಮೇಲೆ
ಎಲ್ಲರೂ ನೋಡಿರಿ ಮನ್ಯಾಗ ಕೂತ್ಕೊಂಡು ಕಾಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿರಿ, ಹ್ಞೂ ಸಬ್ಸ್ಕ್ರೈಬ್ ಮಾಡಿರಿ.
ಹ್ಞೂ, ಅದನ್ನು ಮಾಡಿರಿ.
ಅದನ್ನ ಹೇಳು ಹೇಳಪ್ಪಿ.
ಹ್ಞೂ ಹೋಗಪ್ಪಿ.
ಅವೇ ಒಂದು ದಿವಸನಾರು ರೂಢಿ ಆಗೇ ಆಕತ್ತಾನೆ.
ಹ್ಞೂ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಎಲ್ಲರೂ ಕೂತ್ಕೊಂಡು ನೋಡಿರಿ, ಇನ್ನೊಂದು ಮಾಡಿರಿ.
ಹಾಂ ಹಾಂ ಹಾಂ.
ಅದೇ. ಹ್ಞೂ, ಓ ಅದಕ್ಕೂ ಒಂದು ಮೆಸೇಜ್ ಕೆಟ್ಟದಾಗ ಮೆಸೇಜ್ ಮಾಡ್ತಾರಪ್ಪಿ.
ಈ ಯಾರು ಹಂಗೆ ಎಷ್ಟು ಒಳ್ಳೊಳ್ಳೆ ಮೆಸೇಜ್ ಮಾಡ್ತಾರೆ ಗೊತ್ತಾ?
ಅಲ್ಲ, ನಾನು ಏನಾರ ಅಂದ್ರೆ ಹಂಗೆ ಮಾಡ್ಕ್ಯ ಏನೋ ಇದು ಹಂಗೆ ಹಿಂಗೆ ಅಂತಲೇ ಇದು ಹಾಕಾರ.
ಹಂಗಿಲ್ಲ, ಯಾವುದೋ ಒಂದು ಎರಡು ಕಮೆಂಟ್.
ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ ಜನ.
ಹ್ಞೂ ಯಾ ನೂರು ಜನ ಒಳ್ಳೆ ಕಮೆಂಟೇ ಮಾಡ್ತಾರೆ ಕಣಪ್ಪಿ, ಯಾರೋ ಒಂದಿಬ್ಬರು ಮೂವರು ಕೆಟ್ಟ ಕಮೆಂಟ್ ಮಾಡ್ಬೋದಷ್ಟೆ.
ಅದು ಐವತ್ತು ವರ್ಷ ಬದುಕ್ತವೆ, ನೂರು ವರ್ಷ ಬದುಕ್ತವೆ ಗೊತ್ತಿಲ್ಲ.
ಹ್ಞೂ
ಬದುಕೋರಿಗಿಂದ ಇಬ್ಬರಿಂದ ಇಬ್ಬರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಖುಷಿ ಹಂಗಿರಂಗೆ ಆರೈಸ್ರಿ, ಸಪೋರ್ಟ್ ಮಾಡಿರಿ.
ಹ್ಞೂ ಹಂಗೆ ಆರೈಸೋರೆ ಜಾಸ್ತಿ ಇರೋದು, ಯಾರೋ ಒಂದಿಬ್ಬರು ಮೂವರಷ್ಟೇ.
ಹ್ಞೂ, ಒಂಥರ ಬೇಜಾರು ಕಟ್ಕಣೆ ಅಂತ ಕಮೆಂಟ್ ನೋಡಿದಾಗ.
ಹ್ಞೂ ಒಂದಿಬ್ಬರು ಮೂವರಷ್ಟೇ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊ. ನೂರು ಜನದ ಪ್ರೀತಿ ಮುಂದೆ ಮೂರು ಜನದ್ದು
ಬಾಯ್. ಹ್ಞೂ, ಅದು ನಿಜನ.
ಮರಿಬೇಕು.
ಅಲ್ಲ, ಇಲ್ಲಿ ಜನ ನೋಡಿಯಲ್ಲಪ್ಪಿ, ಸೆಕೆಂಡಿಗೆ ಜನ ಸೆಕೆಂಡಿಗಿಲ್ಲ. ಅದ್ರಾಗೂ ಮನೆ ಕಟ್ಟಾಕಿರ್ದಾಗಿಂದನೂ ನಮಗಂತೂ ಜೀವನನ ಬೇಡ, ಜನನೂ ಬೇಡ ಅನ್ಸೋಗೈತೆ ನನಗಂತ್ರು. ಎಲ್ಲರೂ ನಿಜವಾಗ್ಲೂ ದುಡ್ಡಿದ್ದರ ಕೂಟನ ಜಾಸ್ತಿ.
ಹಂಗೆ ದುಡ್ಡಿದ್ದರಿಂದ ಜನ.
ಇನ್ನೊಂದು ಏನು ಗೊತ್ತಾ? ಅಲ್ಲಪ್ಪಿ, ನಾನು ಈಗ ರಸ್ತೆ ಈಗ ಇನ್ನೊಂದು ನಿಮಿಷ ನಾನು ನಮ್ಮ ಮನೆ ಕೆಲಸ ಮಾಡ್ತಾ ಇರ್ತಾನೆ, ಏನು ಈಗ ಅಲ್ಲೇ ಕೆಲಸ ಮಾಡ್ಕಂದ್ರೆ ನಾನೇ ಮಾಡ್ಬೇಕು, ಏನಾರು ಐಟಮ್ಸ್ ತರ್ಕಂದ್ರೆ ನಾನೇ ಹೋಗ್ಬೇಕು ತಾನೆ.
ಹ್ಞೂ
ನಾನು ಹಿಂಗೆ ಇದೇ ಬಟ್ಟೆದಾಗ ಗಲೀಜು ಬಟ್ಟೆಗೆ ಹೋಗ್ಕನಲ್ಲ, ಎಲ್ಲರೂ ನನ್ನ ಮುಖ ಮುಖ ನೋಡ್ತಾರೆ ಹಂಗೆ.
ಹ್ಞೂ
ಹ್ಞೂ
ನೋಡಿದ್ರೆ ನೋಡ್ತಾರೆ ಬಿಡು.
ಅದ್ರಾಗ ಅವ್ರು ಮೂವರು ನೋಡಿದ್ರೆ ನಾಲ್ಕನೇದವನು ಗೊತ್ತಿರ್ತೈತಲ್ಲ, ಅವನು ಹೇಳ್ತಾನ ಅವಾಗ ಆ ಅಣ್ಣ ತಮ್ಮ ಅಂತ ಹೇಳಿ ಮಾತಾಡ್ಸ್ತಾನೆ.
ಹ್ಞೂ
ಇಲ್ಲ ನಮ್ಮ ಮುಖ ಮುಖ ನೋಡ್ತಾನೆ ಹಂಗೆ.
ಹ್ಞೂ ನಿನಗೆ ಅಷ್ಟು ಅರ್ಜೆಂಟು ಮನೆಗೆ ಒಳ್ಳೊಳ್ಳೆ ಬಟ್ಟೆ ಇದ್ದರೂ ಹಾಕೊಳಲ್ಲ ನೀನು.
ಎಲ್ಲರೂ ಏನು ಗೊತ್ತಾ, ಹ್ಞೂ ಒಳ್ಳೊಳ್ಳೆ ಬಟ್ಟೆ ಒಳ್ಳೊಳ್ಳೆ ಇದು ಅಂತಲ್ಲ, ಏನು ಮನುಷ್ಯನ ನೋಡಿ ಅಳಿಬಾರ್ದು ಯಾವತ್ತು.
ಹ್ಞೂ ಮುಖ ನೋಡಿ ಮುಖ ನೋಡಿ ಅಳಿಯೋದು ಜನ ನಮ್ಮೂರಾಗ ಹಂಗೆ.
ಹ್ಞೂ ನಮ್ಮೂರಾಗ ಅದೇ ಇರೋದು ಜನ. ಹ್ಞೂ ಈಗ ತಡಿ ಕೆಲ್ಸಕ್ಕೆ ಅರ್ಜೆಂಟಾಗಿ ಹಿಂದಿನ ಅರ್ಧಂಬರ್ಧ ಕೈ ತಕೊಂಡು ಇದು ಮಾಡಿ ಸಿಮೆಂಟ್ ಕೈಯಾಗ ಉಣ್ತಾನ ಅಂತಲೇ ಅಂತ ಅಂತಾರೆ. ಅದು ನನ್ನ ನನ್ನ ಟೈಮಿಂಗ್ಸ್ ಎಷ್ಟು, ನನ್ನ ಕೆಲಸ ಅಲ್ಲಿ ಏನು ಆಗ್ಬೇಕು ಅದು ನಾನು ಮಾಡ್ಬೇಕು ತಾನೆ. ಎಲ್ಲರೂ ಹಂಗೆ ಮಾತಾಡೋದು. ನನಗೆ ಬೇರೆಯವ್ರ ಬಗ್ಗೆ ಎಲ್ಲ ಪಿ ಎ ಸಂಬಂಧಿಕರೇ ಹಂಗೆ ಮಾತಾಡೋದು.
ಏ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊ.
ಎಲ್ಲರೂ ದುಡ್ಡು ಇರೋರ ಕಡೆ ಸಪೋರ್ಟು.
ದುಡ್ಡಿದ್ದರಿಂದೆ ಜನ ಇದ್ದರೆ, ದುಡ್ಡು ಇಲ್ಲದೆ ಇರೋರಿಂದ ದೇವ್ರು ಇರ್ತಾನಂತೆ.
ಹ್ಞೂ ಅದು ನಿಜನ.
ಹ್ಞೂ
ಎಲ್ಲ ನಮ್ಮರಿನ ನಾವು ಪಾಠ ಕಲ್ತಿರೋ ನಮ್ಮ ಸಂಬಂಧಿ ನಮ್ಮ ಸಂಬಂಧಿಕರಲ್ಲ, ನಮ್ಮನ್ನು ಬಿಡು, ನನಗೆ ಊರು ತುಂಬ ಸಂಬಂಧಿಕರು ಅವರೆಲ್ಲ ನನ್ನ ಕೂಟ ನನ್ನ ಪಾಠ ಕಲಿತು ಭಾಳ ಇದು ಆತು. ಬಾಯ್ ಊಟ ಆಯ್ತಾ?
ಬಾಯ್.
ಹಲ್ಲು ಒಂದು ಹಾಕ್ಸ್ಕೊಬೇಕಾಗಿತ್ತು ನಾನು. ಅದು ಹಲ್ಲು ಹೆಂಗಾತಂತ ಕೇಳಿರ್ಬೇಕದ.
ಹ್ಞೂ ಹೇಳು ಹೆಂಗಾತಲ್ಲು?
ಎಷ್ಟು ಚೆನ್ನಾಗಿದ್ದೆ ಕಡೆ ನಾನು.
ಹಾಂ
ಸಾರ ಮೇಲಿಂದ ಬಿದ್ದಾಗಿರೋದು. ಪುಣ್ಯಕ್ಕೆ ಒಂದೇ ಒಂದು ಅರ್ಧ ಹಲ್ಲು ಮುರಿದೈತಿ. ಜೀವನ ಹೋಗೋ ಟೈಮ್ ಅವತ್ತು ನೋಡಿದ್ದೆ ಇಲ್ಲ, ಇದು ಪೂರ್ತಿ ತೊಡೆ ಎಲ್ಲ ಸ್ಕ್ರ್ಯಾಚ್ ಆಗಿ ಕಣ್ಣು ಮೇಲೆ ಬಿದ್ದೆ.
ಹ್ಞೂ
ಸ್ವಲ್ಪ ಮುಖ ಹಿಂಗೆ ಅಂದಿದ್ದಕ್ಕೆ ಒಂಚೂರು ಅಲ್ಲಿಗೆ ಇದು ಆಗಿದ್ದು, ಇಲ್ಲಾಂದ್ರೆ ಪೂರ್ತಿ ಹಲ್ಲು ಇದನ್ನ ಇದು ಹಾಕಿತ್ತು, ತೊಡೆ ಎಲ್ಲ ಸ್ಕ್ರ್ಯಾಚ್ ಆಗಿ.
ಹ್ಞೂ ಹ್ಞೂ
ಏನು ಹೇಳಪ್ಪಿ, ಕೆಲವೊಂದು ಜನ ಅಷ್ಟು ಅಂತಲ್ಲ, ಮನುಷ್ಯರು ನೋಡಿ ಅಳೆದು ಬಿಡ್ಬೇಕು, ಮುಖ ನೋಡಿ ಮಳೆ ಹಾಕೋದು. ಪ್ರತಿಯೊಬ್ಬ ಮನುಷ್ಯ ಭೂಮಿ ಮೇಲೆ ಹುಟ್ಟಿದೆ ಅಂದರೆ ಅವನಿಂದ ಒಂದು ಒಂದು ಕಾರ್ಯ ಆಗ್ಬೇಕಂತ ಹೇ ಆದಮೇಲೆ ದೇವರು ಭೂಮಿಗೆ ತರೋದು ಅವನ್ನ. ಏ ಅವ್ನು ರೋಡ್ನ್ಯಾಗ ಇರ್ತಾನೋ, ಅವ್ನು ಕುಡಿತಾನೋ, ಅವ್ನು ತಿಂತಾನೋ, ಅವನು ಬಡವ ಹಾಗೆ ಹೀಗೆ ಅವ್ನು ದುಡಿಯಲ್ಲ ಬಡಿಯಲ್ಲ ಅಂತ ಹೇಳಿ ಅವ್ನು ತಿರಸ್ಕಾರ ಮಾಡ್ತಾರಲ್ಲ, ಒಂದಿಲ್ಲ ಒಂದಿನ ನಾಳೆ ಅವನೇ ಒಂದು ಮನುಷ್ಯ ಆಗಿ ಅವನೇ ಒಂದು ದಾರಿಗೆ ಬರ್ತಾನೆ. ಯಾರ ಬಗ್ಗೆನೂ ಕೀಳಾಗಿ ಮಾತಾಡಬಾರ್ದು.
ಹ್ಞೂ
ಇವತ್ತಿಗೂ ನನಗೆ ಹಂಗೆ ಅನ್ನೋದು, ಇವನು ಅಂತ ಅಂತ ನೀನು ಕೆಳಗಿಂದ ಮ್ಯಾಕ್ಸನ್ನ ನೋಡ್ತಾನೆ.
ನೋಡಿದ್ರೆ ನೋಡ್ತಾರೆ ಬಿಡು.
ನಾನು ತಲೆ ಕೆಡ್ಸ್ಕೊಳಲ್ಲ.
ಅಷ್ಟೇ, ತಲೆ ಕೆಡಿಸ್ಕೋಬಾರ್ದು.
ಎಲ್ಲನೂ ಒಂದೇ ಅಂತೇಳಿ ಸುಮ್ಮನೆ ಜೈ ಅಂತ ನಾನು.
ಹ್ಞೂ
ಇನ್ನೊಂದೇನು ಗೊತ್ತಾ, ನನಗೆ ಏನೋ ಏ ನನಗೂ ಆಸೆ ಇರ್ತೈತಿ ಒಳ್ಳೊಳ್ಳೆ ಬಟ್ಟೆ ಹಾಕ್ಯಂಡು ಹೋಗ್ಬೇಕಂತ. ಯಾವ ಟೈಮಿಗೆ ಯಾವ ಟೈಮಿಗೆ ಹಾಕಿಲ್ಲ ನಾನು, ಕೆಲಸ ಸ್ಟಾರ್ಟ್ ಆದಾಗ.
ಫ್ರೀ ಇರಲ್ಲ, ಫ್ರೀ ಇರಲ್ಲ.
ಹಾಂ, ಈಗ ರಾತ್ರಿ ಎಲ್ಲ ಕೆಲಸ ಮಾಡಿ ಬರ್ತೀನ, ಸ್ವಲ್ಪ ಬೆಳಗ್ಗೆ ಏಳೋದು ಲೇಟ್ ಆಕತಿ ಸ್ವಲ್ಪ ಅಂತ ಹೇಳಿ ಎದ್ದ ತಕ್ಷಣ ಏನಂತ ಬೆಳಗ್ಗೆ ಎದ್ದ ತಕ್ಷಣ ಅಂಬ್ಲಿ ಕುಡ್ದು ಹಂಗೆ ಮನೆ ಹತ್ರ ಕೆಲ್ಸಕ್ಕೆ ಹೋದ್ರೆ ಬರೋದು ಮತ್ತು ಅಷ್ಟೊತ್ತಿಗೆ.
ಅಷ್ಟೊತ್ತೇ ಆಕತಿ. ಜನಕ್ಕೆ ಏನು ಗೊತ್ತು ಬಿಡಪ್ಪಿ. ಹ್ಞೂ
ನೀ ಅವನು ಚಡ್ಡಿ ನೋಡು, ನಿನ್ನ ಶರ್ಟ್ ನೋಡು, ಹಾಗೆ ಹಿಂಗೆ ಅಂತಾರೆ ಕೆಲವೊಬ್ರು. ದುಡಿಲಾರ್ದು ಇವ್ನು ದುಡಿತಾನಂತ ಅಂತ.
ಹಂಗಿದ್ರು ಅಂತಾರೆ, ಹಿಂಗಿದ್ರು ಅಂತಾರೆ ಬಿಡು, ಅನ್ನೋರ ಬಗ್ಗೆ ತಲೆ.
ಅಂದ್ರೆ ನನ್ನ ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಕೆಲ್ಸದೊಳಗೆ ಮುಕ್ಕಾಲು ಪರ್ಸೆಂಟ್ ದುಡ್ಡು ನಾವು ಉಳಿಸ್ಕೊಂಡೆ ಮನೆ ಕಟ್ಟೋದು. ನಂದು ಗಾರೆ ಕೆಲ್ಸದ ಇದ್ರೊಳಗೆ ಕಾಲು ಪರ್ಸೆಂಟ್ ಮಾತ್ರ ಹುಡ್ರನ್ನ ಕರ್ಕೊಂಡು ಮಾಡಲೇಬೇಕಾದಂಥ ಸಂದರ್ಭ ಬರ್ತಾವೆ, ಮಾಡ್ಕೊಂಡು ನಾನು ಮುಕ್ಕಾಲು ಪರ್ಸೆಂಟ್ ದುಡ್ಡು ನಾವು ಉಳಿಸ್ಕೊಂಡೆ. ಅಷ್ಟು ದುಡ್ಡು ನಾನು ಉಳ್ದೈತಿ. ಈ ಪ್ಲಂಬರಿಂಗು, ವೈರಿಂಗ್ಸು, ಆಮೇಲೆ ಓದಕ್ಕೆ ಅವ್ರವ್ರ ಕೆಲ್ಸದ ಅವ್ರು ಅವ್ರು ನಮಗೆ ಮಾಡಿಕೊಳ್ಳ.
ಅವೆಲ್ಲ ಬ್ಯಾ ಮಾಡಿ ನಾವು ಮಾಡಕ್ಕೆ
ನನ್ನ ಕೆಲಸದಾಗ ಒಂದು ಪರ್ಸೆಂಟ್ ಒಳಗೆ ಮುಕ್ಕಾಲು ಪರ್ಸೆಂಟ್ ನಾನು ದುಡ್ಡು ಉಳಿಸ್ಕೊಂಡು ಕಾಲು ಪರ್ಸೆಂಟ್ ಅಷ್ಟೇ ನಾನು ಹುಡ್ರನ್ನ ಕರ್ಕೊಂಡು ಮಾಡಿರೋದು. ನಮ್ಮ ಹುಡ್ರು ಅಷ್ಟು ಸಪೋರ್ಟ್ ಮಾಡಿದರು.
ಹ್ಞೂ.
ಹ್ಞೂ.